Hi hello, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಗ್ರೀನ್ ಚಿಲ್ಲಿ ಸೋಯಾ ಚಿಕನ್ ಅಂತ ಹೇಳಿ. ನಾನಿವತ್ತು soya sauce, green chilli sauce ಮತ್ತು ರೆಡ್ ಚಿಲ್ಲಿ ಸಾಸು ಹಾಕಿ ಮಾಡಿರೋದು. ಅದನ್ನು ಹೇಗೆ ಮಾಡಿದ್ದೀನಿ ಮತ್ತು ನಾನು ಏನೇನು ತೊಗೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಸೋಯಾ ಸಾಸ್ ತೊಗೊಂಡಿದ್ದೀನಿ, ಮತ್ತು ನಾನು ಇದ್ರ ಜೊತೆ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡಿದ್ದೀನಿ. ಅದು ಟೂ ಟೇಬಲ್ ಸ್ಪೂನು, ಇದು ಟೂ ಟೇಬಲ್ ಸ್ಪೂನ್ ತೊಗೋತೀನಿ. ನಾನು ಪ್ಯಾಕಲ್ಲೇ ತೋರಿಸ್ತಾ ಇರೋದು. ಮತ್ತು ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ತೊಗೊಂಡಿರೋದು ಹಸಿಮೆಣ್ಸಿನ್ಕಾಯಿ. ನೋಡಿ, ನಾನು ಎರಡು ಕೆ ಜಿ ಮೆಜರ್ಮೆಂಟಿಗೆ ತೊಗೊಂಡಿರೋದು. ಮತ್ತು ರೆಡ್ ಚಿಲ್ಲಿನೂ ತೊಗೊಂಡಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಇದು ಬಂದು ನನ್ನ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲ. ಧನಿಯಾ two table spoon, chilli two table spoon, one table spoon garam masala ತೊಗೊಂಡಿರೋದು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಇದು ಬಂದು ಒಗ್ಗರಣೆಗೆ ಹಾಕೋದಕ್ಕೆ ತೊಗೊಂಡಿರೋದು. ನಾನೆಲ್ಲ ಆಲ್ಮೋಸ್ಟ್ ಒಗ್ಗರಣೆಗೆ ಹಾಕೋದು, ಯಾವುದು ರುಬ್ಬಿ ಮಾಡಲ್ಲ ಇವತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಆಲ್ರೆಡಿ ಮನೇಲೇ ಮಾಡಿ ಇಟ್ಕೊಂಡಿರೋದು, ನಾನು ಯಾವಾಗಲೂ ತೋರಿಸ್ತೀನಿ ನಿಮಗೆ. ಮತ್ತು ಆಯಿಲ್ ಒಗ್ಗರಣೆಗೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆ ಒಗ್ಗರಣೆ ಹಾಕೊಳ್ಳೋಣ. ಆಯಿಲ್ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಸಾಸಿವೆ, ಅರಿಶಿನ, ಹಸಿಮೆಣಸಿನ್ಕಾಯಿ. ನಾನು ಯಾವುದೇ ಚಿಕನ್ ರೆಸಿಪಿ ಮಾಡಿದ್ರು ನಾನು ಸಾಸಿವೆ ಮಾಮೂಲಿ ಸೊ ವೆಜಿಟೇಬಲ್ ಸಾಂಬಾರಿಗೆ ಹೇಗೆ ಯೂಸ್ ಮಾಡ್ತೀನಿ, ಆಗ ನಾನ್ ವೆಜ್ಜಿಗೂ ಚಿಕನಿಗೆ, ಅದರಲ್ಲೂ ಆಲ್ಮೋಸ್ಟ್ ಚಿಕನಿಗಂತೂ ನಾನು ಯೂಸ್ ಮಾಡೇ ಮಾಡ್ತೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಹಸಿ ವಾಸನೆ ಹೋದ್ಮೇಲೆ ಉಪ್ಪು ಹಾಕೋತೀನಿ. ಉಪ್ಪು ಹಾಕಿ ಒಂದೆರಡು ನಿಮಿಷ ಇದಾದ ತಕ್ಷಣ ಕರಿಬೇವು ಹಾಕಿ ಎಲ್ಲನೂ ಮತ್ತೆ ಚೆನ್ನಾಗಿ ಬೇಯಿಸ್ಕೋತೀನಿ ಸ್ವಲ್ಪ. ಈಗ ಆಯಿಲಲ್ಲೆಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಈಗ ಅದಕ್ಕೆ ನಾನು two table spoon soya sauce ತೊಗೋತೀನಿ. ಮತ್ತು green chilli two table spoon ಹಾಕೋತಾ ಇದ್ದೀನಿ. ಎರಡು ಸಾಸನ್ನು two table spoon two table spoon ಹಾಕೋತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಈಗ ಚಿಕನ್ ಹಾಕಿ ಮತ್ತು ಅದಕ್ಕೆ ನಾನು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ ಎಲ್ಲ ಹಾಕಿದ್ನಿ. ಅದು ವೀಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ. ಇದಕ್ಕೆ ನಾನು ಕಾಲು ಕಪ್ಪಷ್ಟು ನೀರು ಹಾಕೋತೀನಿ, ತುಂಬ ಜಾಸ್ತಿ ಹಾಕಲ್ಲ, ಯಾಕೆಂದರೆ ನನಗೆ ಡ್ರೈ ಬೇಕಾಗಿರೋದ್ರಿಂದ ನಾನು ತುಂಬ ಜಾಸ್ತಿ ಹಾಕ್ತಾಯಿಲ್ಲ. ನೀವು ವಿಡಿಯೋ ನೋಡಬೇಕಾದ್ರೆ ದಯವಿಟ್ಟು ಹಾಗೆ ನಿಮ್ಮ ಫ್ರೆಂಡ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಫೈನಲಿ ಈ ರೀತಿ ಬಂದಿದೆ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.